ಹಾಯ್ ಫ್ರೆಂಡ್ಸ್, ಅಸ್ಸಲಾಮು ಅಲೈಕುಮ್. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾವು beef samosa ಹೇಗೆ ಮಾಡುವುದು ಅಂತ ನೋಡುವ ಫ್ರೆಂಡ್ಸ್, ವಿಡಿಯೋ ಮಾಡುವ ಬನ್ನಿ. ಫ್ರೆಂಡ್ಸ್, ಫಸ್ಟಿಗೆ ನಾನಿಲ್ಲಿ ಒಂದು ಪ್ಯಾನ್ ತೆಗೆದಿದ್ದೇನೆ. ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ತಾ ಇದ್ದೇನೆ ನೋಡಿ. ನೆಕ್ಸ್ಟ್ ಅದಕ್ಕೆ ಒಂದು ದೊಡ್ಡ ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿದ್ದೇನೆ. ಇದನ್ನು ಸ್ವಲ್ಪ ಫ್ರೈ ಮಾಡುವ. ನಂತರ ನಾನಿಲ್ಲಿ ಒನ್ ಇಂಚಿ ಶುಂಠಿ ಹಾಗೂ ಮೂರು ಎಸಳು ಬೆಳ್ಳುಳ್ಳಿ ಹಾಗೂ ಒಂದು ಹಸಿರು ಮೆಣಸನ್ನು ಚಾಪ್ ಮಾಡಿ ಹಾಕಿದ್ದೇನೆ. ನೆಕ್ಸ್ಟ್ ಇಲ್ಲಿ ನಾನು ಸ್ವಲ್ಪ ಮ್ಯಾಗಿ ಕ್ಯೂಬನ್ನು ಹಾಕಿದ್ದೇನೆ. ನಂತರ ತ್ರೀ ಟೇಬಲ್ ಸ್ಪೂನಷ್ಟು ಬಟಾಣಿ, ಅಂದರೆ ಹೆಸರು ಅಂತ ಹೇಳ್ತೇವಲ್ಲ ಹೆಸರು, ಅದನ್ನು ಹಾಕಿದ್ದೇನೆ. ಒಂದು ಟೀ ಸ್ಪೂನಷ್ಟು ಟೊಮೆಟೊ ಪ್ಯೂರಿಯನ್ನು ಹಾಕಿದ್ದೇನೆ. ನಂತರ ಒಂದು ಚಿಕ್ಕ ಬಟಾಟೆಯನ್ನು ಬೇಯಿಸಿ ಹಾಕಿದ್ದೇನೆ. ನೀವು ಇದು ಬೇಕಂತ ಇಲ್ಲ, ಸ್ಕಿಪ್ ಮಾಡಿ, ಓಕೆ. ಇದು ಹಾಕುವುದಿಲ್ಲ, ಅಂದರೆ ಇದ್ರೂ ತಿನ್ನಲಿಕ್ಕೆ ತುಂಬ ಟೇಸ್ಟ್ ಆಗ್ತದೆ ಅಂತ ನಾನು ಹಾಕಿದ್ದೇನೆ. ನೀವು ಅದನ್ನು ಸ್ಕಿಪ್ ಮಾಡಿ, ಓಕೆ. ನೆಕ್ಸ್ಟ್ ನಾನಿಲ್ಲಿ ಒಂದು ಟೀ ಸ್ಪೂನಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಕಾಲು ಟೀ ಸ್ಪೂನ್ ಅರಶಿನ ಹುಡಿ, ಕಾಲು ಟೀ ಸ್ಪೂನ್ ಜೀರಿಗೆ ಹುಡಿ, ಕಾಲು ಟೀ ಸ್ಪೂನ್ ಕೊತ್ತಂಬರಿ ಹುಡಿ, ಕಾಲು ಟೀ ಸ್ಪೂನ್ ಚಿಲ್ಲಿ ಫ್ಲೇಕ್ಸ್, ಕಾಲು ಟೀ ಸ್ಪೂನ್ ಕರಿಮೆಣಸು ಹಾಗೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದನ್ನೆಲ್ಲವನ್ನು ಸ್ವಲ್ಪ ಮಿಕ್ಸ್ ಮಾಡಿ. ನಂತರ ನಾನಿಲ್ಲಿ ಬೀಫನ್ನು ಆ್ಯಡ್ ಮಾಡ್ತಾ ಇದ್ದೇನೆ ನೋಡಿ. ಬೀಫನ್ನು ಸೇರಿಸ್ತಾ ಇದ್ದೇನೆ. ನೀವು ಮಟನ್ ಇದ್ದರೆ ಅದನ್ನು ಸೇರಿಸಿ. ನೆಕ್ಸ್ಟ್ ಇಲ್ಲಿ ಮುಕ್ಕಾಲು ಸ್ಪೂನಷ್ಟು ಸೋಯಾ ಸಾಸ್ ಮತ್ತು ಒಂದು ಟೀ ಸ್ಪೂನಷ್ಟು ಮಯೋನಸನ್ನು ಹಾಕ್ತಾ ಇದ್ದೇನೆ. ಮಯೋನಸ್ ಹಾಕಿದರೆ ತಿನ್ನಲಿಕ್ಕೆ ತುಂಬ ಟೇಸ್ಟ್ ಆಗ್ತದೆ ಅದಕ್ಕೆ. ಮತ್ತು ಇದನ್ನು ಒಂದು ನಿಮಿಷ ಫ್ರೈ ಮಾಡಿ. ನೆಕ್ಸ್ಟ್ ನಾವು ಸಮೋಸವನ್ನು ಕಟ್ಟುವ ಬನ್ನಿ. ನಾನಿಲ್ಲಿ ಮೈದಾವನ್ನು ಸ್ವಲ್ಪ ನೀರು ಹಾಕಿ ಇಟ್ಟಿದ್ದೇನೆ, ಗ್ಲೋ ಥರ ಮಾಡಿ ಇಟ್ಟಿದ್ದೇನೆ ನೋಡಿ. ಸಮೋಸ ಕಟ್ತಾ ಇದ್ದೇನೆ. ಸಮೋಸ ಕಟ್ಟಿ ಸ್ವಲ್ಪ ಫಿಲ್ಲಿಂಗ್ ಮಾಡುವ. ಫಿಲ್ಲಿಂಗ್ ಇಟ್ಟು ಚೆನ್ನಾಗಿ ಮಡಚಿ ನೋಡಿ, ಈ ರೀತಿ ಮಡಚಬೇಕು. ಸ್ವಲ್ಪ ಗ್ಲೂ ಹಾಕಿ. ಸಮೋಸ ಬೇರೆ ಬೇರೆ ಸ್ಟೈಲಲ್ಲಿ ಕೂಡ ಕಟ್ತಾರೆ. ನಾನು ಈ ಈ ಸ್ಟೈಲಲ್ಲಿ ಕಟ್ಟಿದ್ದೇನೆ ನೋಡಿ. ಹೀಗೆ ಉಳಿದದು ಕೂಡ ಕಟ್ಟಿಡುವ ಸಮೋಸವನ್ನು. ನೆಕ್ಸ್ಟ್ ನಾನಿಲ್ಲಿ ಆಯಿಲ್ ಇಟ್ಟಿದ್ದೆ ಕಡಾಯಿಯಲ್ಲಿ ಫ್ರೈ ಮಾಡಲಿಕ್ಕೆ ಸಮೋಸವನ್ನು ನೋಡಿ, ಫ್ರೈ ಮಾಡ್ತಾ ಇದ್ದೇನೆ.
ತಿರುಗಿಸಿ ಮರುಗಿಸಿ ಎರಡು ಸೈಡ್ ಕೂಡ ಚೆನ್ನಾಗಿ ಫ್ರೈ ಮಾಡಿ. ನಂತರ ನಾನು ಆಯಿಲಿಂದ ತೆಗಿತಾ ಇದ್ದೇನೆ. ಉಳಿದದ್ದು ಕೂಡ ಇದೇ ರೀತಿ ಫ್ರೈ ಮಾಡಿ ತೆಗೆಯುವ. ಫ್ರೆಂಡ್ಸ್ ನೋಡಿ, ಸಮೋಸ ರೆಡಿಯಾಗಿದೆ ಬಿಸಿ ಬಿಸಿ. ನೀವು ಕೂಡ ಟ್ರೈ ಮಾಡಿ. ಬೀಫ್ ಕೂಡ ತುಂಬ ಟೇಸ್ಟ್ ಆಗಿರ್ತದೆ, ಹಾಗೆ ಮಟನ್ ಕೂಡ ಹಾಕಿ ಮಾಡ್ಬೋದು. ನಿಮಗೆ ಯಾವುದು ಚಿಕನ್ ಆದರೆ ಚಿಕನು, ಬೀಫ್, ಮಟನ್ ಯಾವುದು ಕೂಡ ಉಪಯೋಗಿಸಿ ಮಾಡಿ. ಫ್ರೆಂಡ್ಸ್, ನಿಮಗೆ ವಿಡಿಯೋ ಲೈಕ್ ಆಗಿದ್ದರೆ ಕಮೆಂಟ್ಸಲ್ಲಿ ತಿಳಿಸಿ, ನೀವು ಕೂಡ ಮಾಡಿ ಹೇಗೆ ಆಗಿದೆ ಅಂತ ಹೇಳಿ. ವಿಡಿಯೋ ಲೈಕ್ ಆಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದು ಮರೆಯಬೇಡಿ. Thank you friends.